ಕುಮಾರಸ್ವಾಮಿ ಕುಮಾರಸ್ವಾಮಿ ನಮ್ಮ ಚಿಕ್ಕತ್ತಿಗೆ ಕುಮಾರಸ್ವಾಮಿ, ನಮ್ಮ ಚಿಕ್ಕತ್ತಿಗೆ ಅಂತಂದರೆ ನಮ್ಮ ರಾಧಿಕಾ ಕುಮಾರಸ್ವಾಮಿ ಅವರನ್ನು ಹೋಗಿ ಒಂದು ಸತಿ ನೋಡ್ಕೊಂಬ ಕುಮಾರಸ್ವಾಮಿ. ಅದು ನಿನ್ನ ಪರ್ಸನಲ್ಲು, ನಾನು ಹೇಳೋಂಗಿಲ್ಲ. ಬಟ್ ಒಂದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ರಾಧಿಕಾ ಕುಮಾರಸ್ವಾಮಿ ಮತ್ತು ಅತ್ತಿಗೆ ಮತ್ತು ನಿಮಗೆ ಆಗಿರುವಂಥ ಮಗು ಇದೆಯಲ್ಲ, ಆ ಮಗುವನ್ನು ಆ ನಿನ್ನ ಎಲೆಕ್ಷನ್ ಅಫಿಡವಿಟಲ್ಲಿ ತಗೊಂಬ ಕುಮಾರಸ್ವಾಮಿ. ಯಾಕೆ ಭಯ ಕುಮಾರಸ್ವಾಮಿ, ಯಾಕೆ ಭಯ? ಹಾಂ, ಆಕೆ ಗಂಡ ಅಂತ ನೀನು ಮಾಡ್ಕೊಂಡಿದ್ದಾಯಿತು, ಆ ಮಗುವನ್ನು ಪ್ರಪಂಚಕ್ಕೆ ಕರ್ಕೊಂಬಂದಿದ್ದಾಯಿತು. ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ, ಅಪ್ಪ ನಮ್ಮ ಅತ್ತಿಗೆಗೆ ನೀನು ಯಾಕೆ ಬೇಡಪ್ಪ, ಅಪ್ಪ ಅಪ್ಪ ತಿಂದ ಬಿಸಿ ತುಪ್ಪ ಅದೇ ತಪ್ಪೇ ತಪ್ಪಾಗೆ ಹೋಯ್ತಪ್ಪ, ಮಗನೇ ಮಗನೇ ನನಗೆ ನೀನು ಬೇಕಪ್ಪ, ಬೇಡ ಅನ್ನೋ ಅಮ್ಮ ಯಾಕೆ ಬೇಕಪ್ಪ. ಅಮ್ಮ ಏನೋ ಬೇಡ, ಮಗುಗೆ ತಂದೆ ಬೇಕಲ್ವಾ? ಹ್ಞೂ ಆಮೇಲೆ ನಿಮ್ಮ ಸಂವಿಧಾನದಲ್ಲಿ ಹಕ್ಕು ಆ ಮಗುಗೂ ಇದೆ. ಆ ಹಕ್ಕಿನ ಪ್ರಕಾರ ಸುಳ್ಳು ಪ್ರಮಾಣ ಪತ್ರ ಎಲೆಕ್ಷನ್ ಕಮಿಷನ್ ಕೊಡೋದು, ಅದು ಒಂದು ಮಗುವಿನ ಹೆಸರನ್ನು ಬಚ್ಚಿಟ್ಟು, ರಕ್ತ ಉಚ್ ಅಟ್ ಹಂಚ್ಕೊಂಡು ಹುಚ್ಚು ಹುಟ್ಟಿದಂಥ ಮಗುವಿನ ಹೆಸರನ್ನು ಬಚ್ಚಿಟ್ಟೋದು ಮಹಾ ಅಪರಾಧ. ಕೇಂದ್ರ ಮಂತ್ರಿಯಾಗಿ ಈ ಕೆಲ್ ಈ ಕೆಲಸ ಮಾಡಿರೋದಕ್ಕೆ ನನಗೆ ನಾಚಿಕೆ ಆಗುತ್ತೆ. ನಾನು ನೋಡಿದ್ರೆ A K forty seven Kumaraswamy ಅಂತೀನಿ, ನೀವು ನೋಡಿದ್ರೆ ಇಂಥದ್ದೆಲ್ಲ ಲೀಕುಗಳು ಮಾಡ್ಕೊಂಬತ್ತೀರ. ಯಾವನಾದರೂ ಸುಪ್ರೀಂ ಕೋರ್ಟಲ್ಲಿ ಹಾಕಿದ್ರೆ ಒಂದು ಎಂಟು ಹತ್ತು ವರ್ಷ ನೀವು ಎಲೆಕ್ಷನ್ ನಿಂತ್ಕೊಳಂಗಿಲ್ಲ. ನಾನಂತೂ ಹಾಕಲ್ಲ, ಯಾಕಂದರೆ ಒಂದಲ್ಲ ಒಂದು ರೀತಿಯಲ್ಲಿ ನೀವು ನನಗೆ ಇನ್ಸ್ಪಿರೇಷನ್ನು. ನಾಳೆ ದಿನ ಸಿ ಎಮ್ ಆದರೂ ಕೂಡ ನಾನು ಖಂಡಿತ ಹೇಳ್ತೀನಿ, Kumaraswamy is my inspiration ಅಂತ.
Yeah.